ಬರ್ಬೋದು ಓದಿಸಿದ್ರೆ. ಸೊ ಅದಕ್ಕೆ ಎಲ್ಲರೂ ಕೂಡ ಕೆಪಾಸಿಟಿ ಇದೆ, ಯಾರಿಗೂ ಕೆಪಾಸಿಟಿ ಇಲ್ಲ ಅಂತ ನೀವು ಅನ್ಕೊಳಕ್ ಹೋಗ್ಬೇಡಿ. ನಾನು ಫಸ್ಟ್ ರ್ಯಾಂಕ್ ಬರ್ಬೋದು, ನಾನು ಶಿವಕುಮಾರ್ ಆಗ್ಬೋದು, ನಾನು ಸುರೇಶ್ ಆಗ್ಬೋದು, ನಾನು DC ಆಗ್ಬೋದು, ನಾನು AC ಆಗ್ಬೋದು ಅಂತೇಳಿ ನಿಮ್ಮಲ್ಲಿ ಛಲ ಬರ್ಬೇಕು. ಸೊ ನೀನೇನ್ ನಮ್ಮ ಅಪ್ಪ ಮಾಡೋಣ ಇಷ್ಟೇ, ನಾನು ಹೊಲ ಉತ್ಕೊಂಡಿರ್ಬೇಕು. ಹೊಲ ಉತ್ರುನು ಈಗ ಬೇಕಾದಷ್ಟು ಈಗ ರೇಷ್ಮೆ ಹೂವ ಬೆಳೆಯುವಂಥದ್ದು, ತರಕಾರಿ ಬೆಳೆಯುವಂಥದ್ದು, ಕೆಲಸಕ್ಕಿಂತ ಜಾಸ್ತಿ ಸಂಪಾದನೆ ಮಾಡೋಷ್ಟು ಶಕ್ತಿ ಇವತ್ತು ಇದೆ. ಸೊ ಅದಕ್ಕೆ ನೀವು ಜಾಗೃತರಾಗಬೇಕು, ನೀವು ಬೆಳಿಬೇಕು. ಇವತ್ತು ಏನು ಪ್ರೆಸ್ಟೀಜ್ ಅವರು, ನಮ್ಮ ಇರ್ಫಾನ್ ಅವರು ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಉದ್ಯಮಿ, ಸುಮಾರು ಲಕ್ಷಾಂತರ ಮನೆಗಳನ್ನ ಕಟ್ಟು ಇವತ್ತು ಬೆಂಗಳೂರಿಗೆ ಏನಾದ್ರು ಒಂದು ಹೊಸ ರೂಪ ಬಂದಿದೆ ಅಂತಂದ್ರೆ ಇದು ಪ್ರೆಸ್ಟೀಜ್ ಗ್ರೂಪ್ ಅವರು. ಅವರು ಬಂದು ನಿಮ್ಮ ಊರಿನಲ್ಲಿ ಒಂದು ಶಾಲೆನ ಕಟ್ತಾ ಇದ್ದಾರೆ. ಯಾರು ದೊಡ್ಡ ದೊಡ್ಡ ಬಿಲ್ಡಿಂಗ್ ಗಳನ್ನ, ಆಕರ್ಷಕವಾದಂತ ಬಿಲ್ಡಿಂಗ್ ಗಳನ್ನ ಬೆಂಗಳೂರಲ್ಲಿ ಕಟ್ಟು ಇಡೀ ಬೆಂಗಳೂರಿಗೆ ರೂಪ ಕೊಟ್ಟಿದ್ದಾರೆ ಅಂತಂದ್ರೆ ಇದು ಪ್ರೆಸ್ಟೀಜ್ ಗ್ರೂಪ್ನವರು. ಅವ್ರು ಬಂದು ನಿಮ್ಮ ಶಾಲೆನ ಸೆಲೆಕ್ಟ್ ಮಾಡಿ ನಾವು ಮಾಡಲು ಕೊಟ್ಟಿದ್ದು, ಅವ್ರು ಕೊಟ್ಟಿದ್ದು ಇನ್ನ ಚೆನ್ನಾಗಿ ಮಾಡಿರೋರೇನೋ, ನಾವು ಒಂದ್ ಲೆವೆಲ್ ಇರ್ಲಿ ಅಂತ ಅಂದ್ಬಿಟ್ಟು ನಾವೇ ಇದನ್ನ ಈ ಡಿಸೈನ್ ಮಾಡಲ್ ಮಾಡಿ ನಾವು ಇವತ್ತು ಕೊಟ್ಟಿದ್ದೇವೆ. ಬಟ್ ಚೆನ್ನಾಗಿ ಮಾಡ್ತಾರೆ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಮ್ಗೆ ಏನ್ ಲೆವೆಲ್ ಇರ್ಬೇಕು ಆ ಲೆವೆಲ್ ಇರ್ತಾರೆ. ಬಟ್ ನೀವು ಟೀಚರ್ಸು ಮತ್ತು ಮಕ್ಕಳು ನಿಮ್ ಜವಾಬ್ದಾರಿ ಇದನ್ನ ಚೆನ್ನಾಗಿ ವಿದ್ಯಾಭ್ಯಾಸ ಆಗಿ ನಮ್ ರಾಜ್ಯಕ್ಕೆ, ನಮ್ ಕನಕಪುರಕ್ಕೆ ಒಂದ್ ದೊಡ್ಡ ಆಸ್ತಿ ಆಗ್ಬೇಕು. ಆ ದೃಷ್ಟಿಯಿಂದ ತಾವೆಲ್ಲ ಮಾಡ್ಬೇಕು. ಒಂದ್ ತಿಳ್ಕೊಳ್ಳಿ, ನಾನೆಲ್ಲೋ ನಿನ್ನೆ ಮಾತಾಡ್ತೀನಿ, ನಿನ್ನೆ ಆ ಗೋಲ್ಡ್ ಅವರು ಯಾರು, ಮಲಬಾರ್ ಗೋಲ್ಡ್ ಅವರು ಯಾರು ನಮ್ ಕನಕಪುರದವ್ರು ಕೊಟ್ಟರು. ಅವರು ನಾವೇನು ಕನಕಪುರದಲ್ಲಿ ಕನಕೋತ್ಸವದಲ್ಲಿ ನಾವೆಲ್ಲ ಇದನ್ನು ಕೊಡ್ತೇವೆ, ಹಂಗೆ ಅವರೆಲ್ಲ ಕೊಟ್ಟರು. ಸುಮಾರು ಜನಕ್ಕೆ ಒಂದ್ 5,000 ಜನ ಕೊಟ್ಟರು. ನಮ್ ಕನಕಪುರದವರು ಆಯ್ಕೆ ಆಗಿದ್ರು. ಆಗ ಒಂದ್ ಮಾತು ಹೇಳ್ದೆ, ನೃಪನ್ ರಪ ಹಪ ಹರಿಸದ, ದಾಯಾದಿ ದಕ್ಕಿಸದ, ನೀರಿನಲ್ಲಿ ಸುಡದ, ಅಗ್ನಿಯಲ್ಲಿ ಸುಡದ, ನೀರಿನಲ್ಲಿ ನೆನೆಯದ ಗುಪ್ತ ನಿಧಿ ಒಂದೇ ವಿದ್ಯೆ ಅಂತ. ಸೊ ಅಲ್ಟಿಮೇಟ್ಲಿ ನಿಮ್ ಯಾರು ನೀವು ಕಲಿಯುವಂತ ವಿದ್ಯೆನ ರಾಜನೂ ಕಿತ್ಕೊಳಕ್ಕಾಗಲ್ಲ, DK Shivakumar ಕಿತ್ಕೊಳಕ್ಕಾಗಲ್ಲ, ನಿಮ್ ಮೇಷ್ಟ್ರು ಕಿತ್ಕೊಳಕ್ಕಾಗಲ್ಲ, ಆ ವಿದ್ಯೆನ ನೀರಲ್ಲೂ ನೆನ್ಸಕ್ಕಾಗಲ್ಲ, ಇಲ್ಲ ಅದನ್ನ ಸುಡಕ್ಕೂ ಆಗಲ್ಲ. ಸೊ ಅದು ಆ ಟ್ರೆಷರ್, ಆ ವಿದ್ಯೆ ನಮ್ಮ ಮಕ್ಕಳಿಗೆ ಅಂತ ಒಳ್ಳೆ ವಿದ್ಯೆಯನ್ನ ಕಲಿಸ್ಬೇಕು ಅನ್ನೋ ದೃಷ್ಟಿಯಿಂದ ನಿಮ್ಮನ್ನ ಇನ್ನೇನ್ ನಿಮ್ಮ ಅಪ್ಪ ಮಕ್ಕಳ ಆಸ್ತಿನ ನಾವು ಉಳಿಸ್ತೀವಿ ಮಾಡ್ತೀವಿ ಅಂತಲ್ಲ, ಒಂದು ಎಜುಕೇಶನ್ ಇತ್ತು ಅಂದ್ರೆ ನೀವೇ ಅದನ್ನ ಕಾಪಾಡ್ಕೊಂಡು ನೀವು ಹೋಗ್ತೀರಿ. ಆ ದೃಷ್ಟಿಯಿಂದ ಈ ಪ್ರಯತ್ನ ನಾವು ಮಾಡ್ತಾ ಇದೀವಿ. ನಿಮ್ಗೆಲ್ಲ ಶುಭವಾಗ್ಲಿ. ನಮ್ಮ ಟೀಚರ್ಸ್ಗೂ ಇದನ್ನ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಸೊ ಆಮೇಲೆ ಮುಂದೆ ಕೂಡ ಹಾಸ್ಟೆಲ್ ವ್ಯವಸ್ಥೆ ಮತ್ತೊಂದೆಲ್ಲ ಕೂಡ ಇದೆ, ಇನ್ನ ಕೂಡ ಅಪ್ಗ್ರೇಡ್ ಮಾಡೋಂಥದ್ದು ಏನ್ ಬೇಕೋ ಅದನ್ನ ನಾವು ಮಾಡ್ತೀವಿ. ಆದಷ್ಟು ಇಲ್ಲೇ ಬಂದು ನಿಮ್ಮ ಮಕ್ಕಳನ್ನ ಇಲ್ಲೇ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಟ್ಟು ಅಲ್ಲಿ ಹೋಗಿ ಬೆಂಗಳೂರಿಗೆ ಹೋಗಿ ಸುಮ್ಮನೆ ಅಲ್ದು ಈಗ ಬಹಳ ಜನ ವಾಪಸ್ ಬರ್ತಾ ಇದ್ದಾರೆ. ಆರವಳ್ಳಿ ಕಡೆ, ಕನಕಪುರ ಕಡೆ ಎಲ್ಲ ತಿರ್ಗಾ ವಾಪಸ್ ಬರ್ತಾ ಇದ್ದಾರೆ. ಸುಮಾರು ಜನ ಹೋದವರೆಲ್ಲ ವಾಪಸ್ ಬರ್ತಾರೆ. ನೋಡೋಣ, ಇನ್ನ ಏನೇನೋ ಹೊಸ ಹೊಸ ಕೈಗಾರಿಕಾ ತರಕ್ಕೆ ಏನೇನೋ ಪ್ರಯತ್ನ ಮಾಡ್ತಾ ಇದೀವಿ, ನೋಡೋಣ, ಅದು ಬೇರೆ ವಿಚಾರ. ಸೊ ನಿಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಒಳ್ಳೇದಾಗ್ಲಿ. ಇನ್ನ ನಾನು ಹೆಗ್ನೂರ್ಗೆ ಹೋಗ್ಬೇಕು, ಅದಾದ್ಮೇಲೆ ಕನಕಪುರಕ್ಕೆ ಹೋಗ್ಬೇಕು, ಅದು ಬ್ಯಾಂಕ್ ಇನಾಗ್ರೇಷನ್ ಇದೆ. ನಿಮ್ಮೆಲ್ಲರೂ ಕೂಡ ಶುಭವಾಗ್ಲಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಲೇಟೆಸ್ಟ್ ಹಾಗೂ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ BossTV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರ ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್ನಲ್ಲೂ ಮಿಸ್ ಮಾಡದೆ ಫಾಲೋ ಮಾಡಿ.